ನಾನು ತೊಗೊಂಡಿನಿ ಈ ಸಲ.
ಹಾಂ, ಮನೆ ನಮ್ಮ ಕಸ್ಬರಿ ತಗೋತಾಳೆ ಹಿಂಗೆ.
ಅದು ಕಾಮನ್.
ಕಾಮನ್ ಕಸ್ಬರಿ ಇರ್ತೀನಿ, ಕಾಮನ್ ಅಂತೀನಿ. ನಾವೆಲ್ಲ ಕಾಮನ್ ಬಿಡಿ ನಮ್ಮ ಲವ್ ಮ್ಯಾರೇಜ್ ಆದ್ರಿಗೆ.
ನಮ್ಮ ಸಂಸ್ಕೃತಿ ಒಳಗೆ ಅದನ್ನ ಹೊಗಳಿಕೆ ಅಂತಾರ.
ಅದು ಕರೆ ಉದ್ರ.
ಎಷ್ಟೋ ದಿನದ ಮೇಲೆ ಚಪಾತಿ ಊಟ ಭಾಳ ಟೇಸ್ಟ್ ಅನ್ಸಾಕತೈತಿ.
ಮಮ್ಮಿ.
ನೋಡ್ರಿ, ಆ ಹುಡುಗ ಊಟಕ್ಕೆ ಗಮನ ಒಂಚೂರೇ ಇಲ್ಲ.
ಇಲ್ಲ.
ಡಿಫ್ರೆಂಟ್ ಐತೆ ನೋಡಿ, ಎಷ್ಟು ಪರಿಮಳ ಅದು ಗೊತ್ತಿದೆ, ಘಮ ಘಮ ಅಂತ ಐತೆ ನೋಡಿ.
ಹೋಗಿದ್ವಲ್ಲ, ಭಾಳ ತರಗಿ ಕುದಿಸಿದ್ರ ಒಟ್ಟ ಗಂಟಾಗಲ್ರಿ, ಮುದ್ದೆ ಮೆತ್ತಗೆ ಚಲೋ ಬರುತ್ತಾ. ಅವು ಜೋಳ, ಇದು ಗೋಧಿ, ಇದು ಅಕ್ಕಿ. ಅಕ್ಕಿ ಫಸ್ಟ್
ಏನು ಒಂದೊಂದು ಬೈಸ್ ಕಾಣತ್ತಾವ ನಾವು ಕ್ಯಾಮ್ರಾದಾಗ.
ಕ್ಯಾಮ್ರಾದಾಗ ಒಂದೊಂದು ಬಗಸಿ ಕಾಣ್ತಾವ, ಆದರೆ
ಕೊಡ್ತೇನೆ. ಮತ್ತೆ ಯಾವ ಥರ ಫೀಲ್ ಆಗ್ತಾರ ನೋಡು ನಮ್ಮ ಮಕ್ಕಳು. ಯಾಕಂದ್ರೆ ಅವ್ರಿಗೆ ಏನು ಗೊತ್ತಿಲ್ಲ ರೀ ಸರ್ಪ್ರೈಸ್.
ಅವ್ರ ತಮ್ಮನ್ ಗಿಫ್ಟ್.
ಹಾಂ, ತಮ್ಮನ ಗಿಫ್ಟ್.
ಈಗ ಒಂದು 2 ಸ್ಪೂನ್ ಶೇಂಗಾ ಪುಡಿ.
ನಮ್ಮ ಮನೆಯೆಲ್ಲ ಮುದ್ದೆ ತಂಬಳಿ ಮಾಡ್ತಿದ್ರು, ಎಣ್ಣೆ ಖಾರ.
Hi friend, welcome to my channel. ನಾನು ಮನ್ವಿತ್. ಇವತ್ತು ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಈ ಮಧ್ಯಾಹ್ನ 12 ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀವಿ.
ಸ್ನೇಹಿತರೆ, ಈಗ ನೋಡ್ರಿ ಬಂದ್ರೆ ಯಜಮಾನ್ರಿ ಇವತ್ತು ಕರೆಕ್ಟ್ 1 ಗಂಟೆಗೆ ಬಂದಾರ. ನಾನು ಬರೀ ಇಷ್ಟು ಕ್ಲೀನ್ ಮಾಡೋದಾತು, ಮೂರೂ ಇಷ್ಟಿಷ್ಟು ಸಾಕ್ರಿ. ಅವು ಜೋಳ, ಇದು ಗೋಧಿ, ಇದು ಅಕ್ಕಿ. ಅಕ್ಕಿ ಫಸ್ಟ್
ಏನು ಒಂದೊಂದು ಬೈಸ್ ಕಾಣತ್ತಾವ ನಾವು ಕ್ಯಾಮ್ರಾದಾಗ.
ಕ್ಯಾಮ್ರಾದಾಗ ಒಂದೊಂದು ಬಗಸಿ ಕಾಣ್ತಾವ, ಆದರೆ ಎಲ್ಲ ಒಂದು ಒಂದು 4 kg ಐತ್ರಿ, ಒಂದು 2 kg ಐತಿ, ಒಂದು 1 kg ಐತಿ. ಸಾಕು ನಮ್ದು. ಎಷ್ಟು ಸಂಸಾರ, ಎಷ್ಟು ತಿನ್ನ ನಾವು?
ನಾಲ್ಕು ಸಂಸಾರ, ನಾಲ್ಕು ತಲೆ,
ಮಮ್ಮಿ, ಮಮ್ಮಿ,
4 ತಲೆ. ಓ
ಏನು ಉದ್ದೆ ಆಮೇಲೆ ನಾ ಹಿಂದೆ ಹಿಂದೆ ಅಂತ ಹಿಂದೆ.
ಹಂಗಂತ ಅಂದ ಎಂದಂದ.
ಎರಡು ಬೆಣ್ಣೆಗುಂಡಿ, ಎರಡು ತಲೆ. ಸರಿ,
ಹಾಂ, 2 ತಲೆ 2 ಬೆಣ್ಣೆಗೊಂಡ್ರಿ, ಹಾಗಾಗಿ ಇಷ್ಟ ಸಾಕು. ಹಾಕ್ಸಂಬರೋರಿ ಅಕ್ಕಿ.
ಇನ್ನು ಅಡುಗೆ ಇಲ್ಲ, ಏನು ಮಾಡಿಲ್ಲ ಇನ್ನು?
ಅಡುಗೆ ಏನಿಲ್ಲ ನೋಡಿ, ಇನ್ನು ಮುಂದೆ ಮುದ್ದೆಗೆ ಇಡ್ತೀನಿ, ಬೆಂಡೆಕಾಯಿ ಹುಳಿ ಮಾಡ್ತೀನಿ.
ಬೆಂಡೆಕಾಯಿ ಹುಳಿ ಮುದ್ದೆ ಒಳಗೆ ಸರಿ ಆಗತ್ತ?
ಹಾಂ, ಮುದ್ದೆ ಬರೀ ಆಗತ್ತಾ, ಚಪಾತಿ ಮುದ್ದೆ ಎಲ್ಲದಕ್ಕೂ ಒಂದತ್ತ.
ಏನೇನು ಮಾಡತ್ತೀರಪ್ಪ? ನಮ್ಮ ಮನೆಯೆಲ್ಲ ಮುದ್ದೆ ತಂಬಳಿ ಮಾಡ್ತಿದ್ರು, ಎಣ್ಣೆ ಖಾರ ತಿಂತಿದ್ರು.
ಸರಿ, ತಂಬಳಿ ಮಳೆ ನೀ ಇನ್ನೂ ಈಸಿಯಾಗಿ ಕೊಟ್ಟೆ ಅದಾಗ.
ಹಾಂ, ತಂಬಳಿ ಮಾಡ.
ತಂಬಳಿ ಮಳೆ ಶೇಂಗಾ ಕಾಳು. ತಡಿ, ಏನೋ ಹೇಳ್ತಾನೆ.
ಇದು ಒತ್ತ
ಹ್ಞೂ
ಇದು
ಹ್ಞೂ ಹ್ಞೂ
ಅನ್ನಿ ಇದು ತನ್ನಿ.
ಹ್ಞೂ ಸರಿ.
ಏನು ಹೇಳ್ದ?
ತರಕಾರಿನ ಬೆಂಡೆಕಾಯಿ ಇರೋದು ತರಕಾರಿ, ಮತ್ತೇನು ಈ ತರಕಾರಿ ಅನ್ನಕ ಬೀಟ್ರೂಟ್ ಐತಿ. ಬೀಟ್ರೂಟ್ನ ಸಂಜೆ ತುರಿದು
ಹಾಂ,
ಒಂದು ಅಂದಾಗ ನೆಂಚ್ಕೊಳಕ್ಕೆ ಮನ್ ಮಾಡಿದ್ನಲ್ಲ, ಹಂಗೆ ಪಲ್ಯ ಮಾಡ್ತೀನಿ.
ತುರಿದು ತಂಬಳಿ ಹಾಕೋದು. ಅನ್ನ ಎರಡು ಹೊತ್ತಿಗೆ ಮಾಡ, ಮತ್ತೆ ಈಗ ಒಂದು ಗ್ಲಾಸ್, ರಾತ್ರಿ ಒಂದು ಗ್ಲಾಸ್ ಮಾಡೋಕ್ಕಿಂತ.
ಅಕ್ಕಿ ತಂಬರಿ 2 ಹೊತ್ತು ಮಾಡ್ಬೇಕಂದ್ರೆ
ಅಕ್ಕಿ ಇಲ್ಲೇ.
ಅದಕ್ಕೆ ನಮ್ಮ ಕರ್ಟನ್ ಎಷ್ಟು ಚಂದ ಕಾಣತೈತೆ ನೋಡೋದು ಎಲ್ಲದ್ರಾಗ ಹಿಂದಿಂದ.
ಮಾಮ, ಹೆಂಗೆ ತಿರುಪತಿಗೆ ಅದ್ಲಿತ್ತ?
ದುಮ್ಶಾನ್ ಗದ್ಲಿತ್ತ ದರ್ಶನ ಅಂತೂ ಪದ್ಧ ಸೀರೆ ಆಗೈತಿ.
ಹಾಂ, ಪದ್ಧತಿ ಸರಿ ಆತ. ನೀವೆಲ್ಲ ಹುಡುಗರು ಸಿಂಗಲ್ಸ್ ಹೋಗಿದ್ರೆ, ಫ್ಯಾಮಿಲಿ ಹೋಗಿದ್ರೆ?
ಸಿಂಗಲ್ಸ್.
ಸಿಂಗಲ್ಸ್ ಹೋಗಿದ್ರೆ ಅದಕ್ಕೆ ಆರಾಮ ಹೋಗಿ ಬಂದ್ರಿಪ್ಪ.
ಪ್ಯೂರ್ ಬ್ಯಾಚುಲರ್ಸ್ ಆಗಿ.
ಪ್ಯೂರ್ ಬ್ಯಾಚ್ಲರ್ಸ್ ಆಗಿದ್ರಿ. ಹಾಂ, ಏ ಹಂಗೇನು ಮಾಡ, ಎಲ್ಲ ಒಂದು ಲಗ್ನ ಆಧಾರ ಇರ್ತಾರೆ.
ಒಂದೊಂದು ಲಗ್ನ ಆದ್ರೆ ಮಾತ್ರ ಹೋಗುದಲ್ಲಿ. ಈ ತಿರುಪತಿ ತಿಮ್ಮಪ್ಪನ ಒಂದ್ ಲಗ್ನ ಆಗಿಲ್ಲ, ಇನ್ನು ನಾವು ಹೋಗುಮ.
ಅದು ಕರೆ.
ಮತ್ತು
ತಿಮ್ಮಪ್ಪನ ಆಶೀರ್ವಾದ ತೊಗೊಂಬಂದು ಎರಡು ಆಗ್ಬೇಕಂತ ನಾನು ತೊಗೊಂಬಂದಿನಿ ಈ ಸಲ.
ಮನೆ ನಮ್ಮ ಕಸ್ಬರಿ ತಗೋತಾಳೆ ಹಿಂಗೆ.
ಅದು ಕಾಮನ್.
ಕಾಮನ್ ಕಸ್ಬರಿ ಇಡ್ತೀನಿ, ಕಾಮನ್ ಅಂತೀನಿ. ನಾವೆಲ್ಲ ಕಾಮನ್ ಬಿಡಿ ನಮ್ಮ ಲವ್ ಮ್ಯಾರೇಜ್ ಆದ್ರಿಗೆ.
ನಮ್ಮ ಸಂಸ್ಕೃತಿ ಒಳಗೆ ಅದನ್ನ ಹೊಗಳಿಕೆ ಅಂತಾರ.
ಅದು ಕರೆ. ಉತ್ತರ ಕನ್ನಡದೊಳಗೆ ನೋಡ್ರಿ ಹೆಂಗೆ ಮಾತಾಡ್ತಾನೆ. ಹೆಂಡತಿ ಕಡೆ ನೋಡ್ಸ್ಕೊಂತ ಒಂದು ಹೊಗಳಿಕೆ, ಬಯಸ್ಕೋತ ಒಂದು ಹೊಗಳಿಕೆ ಇವ್ರಿಗೆ. ಇವ್ರಿಗಲ್ಲಿ ನಂಗೂ ಸೇರೆ, ನಂಗೂ ಸೇರೆ.
ಹೆಮ್ಮೆ ವಿಷಯ. ಹಾ, ನೀರ್ ಎಲ್ಲಿ ಸುದ್ದಳದಿ?
ಹ್ಞೂ ಹೌದಾ? ಬಾಯ್ ಬೇಡ ಸಾಕು. ಪ್ರಸಾದ ತಂದು ಕೊಟ್ಟೇನ್ರಿ ನಮ್ಮಮ್ಮ. ಖುಷಿ ಆತ. ಮಳೆ ಆಗಿತ್ತಾನೆ ಅಲ್ಲಿ?
ಏ ಆಗಿತ್ ಮಾ, ಜಿಡಿ ಜಿಡಿ ಐತ ಸಣ್ಣ.
ಜಡಿ ಐತೆ. ಹೌದಾ? ಅಂದ್ರೆ ಈಗ ಮಳೆಗಾಲ ಚಾಲು ಆಗತ್ತಲ್ಲ, ಗದ್ದಲ ಈಗ ಕಡಿಮೆ ಐತೆ ಅಂತ ಅನ್ಕೊಂಡಿದ್ದೆ ನಾನು.
ಏಯ್ಯಪ್ಪ, ಗದ್ಲ ಕಮ್ಮು ಅನ್ನೋದು ಸುಳ್ಳು ಮಾತ.
ಹಾಂ, ಸುಳ್ಳ ಮತ್ತು 12 ತಿಂಗಳು ಗದ್ದಲ ಅಲ್ಲಿ.
ನಡ್ಕೋತ ಹೋಗೋ ಮುಂದೆ ಎಲ್ಲ ಭೇಟಿಯಾಗ್ಯಾವ ನಮ್ಗೆ.
ಹಾಂ ಹ್ಞೂ
ಹಾ, ಭೇಟಿ ಆಗ್ಲಾರ ದೇವ್ರು ಉಳ್ದಿಲ್ಲ.
ಖುಷಿ ಆತ ಅಲ್ಲಿ ಪ್ರಸಾದ ಭಾಳ ಇಷ್ಟ ಹುಡುಗರಿಗೆ, ಅದಕ್ಕೆ ಹೇಳೋಕೆ ತಂದು ಕೊಟ್ಟಲ್ಪ, ಪುಣ್ಯ ಆಯ್ತು ನಿನಗೆ.
ಹಾ, ಇಲ್ಲ, ಊಟದ ವ್ಯವಸ್ಥೆ ಆತು, ಎಲ್ಲ ಆತು, ಅಲ್ಟಿಮೇಟ್ ಐತೆ ಅಲ್ಲಿ.
ಹಾಂ ಹ್ಞೂ
ಹಾಕಿದ್ರೆ ಒಂದ್ಸಲ ವಿಸಿಟ್ ಕೊಟ್ಟು ನೋಡ್ರಿ ತಿರುಪತಿಗೆ, ಅಲ್ಟಿಮೇಟ್ ಐತಿ.
ತಿರುಪತಿಗೆ ನೋಡ್ರಿ ನಮ್ಮ ಆರು ಹೇಳ್ತಾರ. ನಾನು 2 ಸಲ ಹೋಗಿ, ನೀ ಎಷ್ಟು ಸಲ ಹೋಗಿ? ಎಷ್ಟನೇ ಸಲ ಹೋಗಿ ನೀನು?
ನಾ ಎರಡನೇ ಸಲ.
ಎರಡನೇ ಸಲ. ಹ್ಞೂ ಹೋಗಿ ಬಂದ್ರಂತೂ ಚಲೋ ಆಗ್ತೈತ್ರಿ ಅಲ್ಲಿ. ನಮಗಂತೂ ಭಾಳ ಚಲೋ ಆಗೈತಿ, ಇವ್ರಿಗೂ ಬೀಗರಿಗೂ ಚಲೋ ಆಗೈತೆ. ಇವ್ರು ಹೋಗ್ಯಾರ ಈಗ ವಾಪಸ್. ನೋಡ್ರಿ ಹಂಗೆ ಭಾಳ ಸ್ಮಾರ್ಟೇ ಅದಾರ, ಬಟ್ ಈಗ ಇನ್ನೂ ಸ್ಮಾರ್ಟ್ ಆಗ್ಯಾರ, ಇನ್ನೂ ಸ್ಮಾರ್ಟ್ ಕಾಣತ್ತೆ.
ಆದ್ರೆ ಇಟ್ಟು ಸ್ಮಾರ್ಟ್ ಆಗ್ಬೇಕಂದ್ರ ತಿರುಪತಿಗೆ ಹೋಗಿ ಬರ್ಬೇಕು ನೀವು.
ಹಾಂ ಹಾಂ
ತಿರುಪತಿಗೆ ಹೋಗಿ ಬಂದ್ರೆ ಮಾತ್ರ ನನ್ನ ಸ್ಮಾರ್ಟ್ ಹಾಕಿರಿ, ಇಲ್ಲಾಂದ್ರೆ ಇವ್ ನಂಗೆ ಖರಾಬ್ ಫಿಗರ್ ಅಂತ ಕಾಣ್ತೀರಿ.
ಹೌದಾ? ಹ್ಞೂ ಸಾಕು ಸಾಕ, ನಾ ಎಷ್ಟು ಫಿಗರ್ ಅಂತ ಗೊತ್ತೈತಿ, ನಾ ಎಷ್ಟು ಖರಾಬ್ ಅದೇನಿ ಅಂತ ಅವ್ರಿಗೆ ಗೊತ್ತೈತಿ. Thank you so much ಮತ್ತೊಂದು ಸಲ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಸಿಗುನ್ರಿ ಮತ್ತೆ ನೆಕ್ಸ್ಟ್ ಮನೆಗೆ ಹೋದ್ಮೇಲೆ ಮನೆಗೆ ಹೋಗಿ ಪ್ರಸಾದ ಕೊಡ್ತೇನೆ. ಮತ್ತೆ ಯಾವ ಥರ ಫೀಲ್ ಆಗ್ತಾರ ನೋಡು ನನ್ನ ಮಕ್ಳು, ಯಾಕಂದ್ರೆ ಅವ್ರಿಗೆ ಏನು ಗೊತ್ತಿಲ್ಲ ರೀ ಸರ್ಪ್ರೈಸ್.
ಅವ್ರ ತಮ್ಮನ್ ಗಿಫ್ಟ್.
ಹಾಂ, ತಮ್ಮನ ಗಿಫ್ಟ್.
ಈಗ ನೋಡ್ರಿ ಮುದ್ದೆಗೆ ಇಟ್ಟಿದ್ದೆ, ಮುದ್ದೆ ಆಯಿತು. ಯಜಮಾನ್ರ ತಿರ್ವಾಗತ್ತಾರ. ತಂಬಳಿ ರೆಡಿ ಐತಿ ಜಾರ್ನ್ಯಾಗ. ಇವರು ಮುದ್ದೆ ತಿರ್ವಾಕ ಫಸ್ಟ್ ಕ್ಲಾಸ್ ಅದಾರ. ಭಾಳ ತರಗಿ ಕುದಿಸಿದ್ರ ಒಟ್ಟ ಗಂಟಾಗಲ್ರಿ ಮುದ್ದೆ, ಮೆತ್ತಗೆ ಚಲೋ ಬರುತ್ತಾ. ಸಾಕು ಬಿಡು. ಹಿಟ್ಟು ಮೂರು ಥರ ಹಿಟ್ಟು ಬಂದೈತ್ರಿ. ಆರಿಸ್ಬೇಕು ಅದನ್ನ, ಸುಡ್ತೈತಿ. ಆರಕ್ಕಿಟ್ಟು ಡಬ್ಬಿಗೆ ಹಾಕಿಡ್ತೀನಿ. ನಮ್ಮ ಧನು ಅವ್ರ ಪಪ್ಪ ಒಂದು ಹೊಡೆದ್ರಿ ಹೇಳಕತ್ತಾನ. ಈಗ ನೋಡ್ರಿ ಸ್ನೇಹಿತರೆ, ಟೈಮ್ ಆಗೈತ್ರಿ 4 ಗಂಟೆ ಆಯಿತು. 4:30 ಆಗೈತಿ. ಯಜಮಾನ್ರ ಅಂಗಡಿಗೆ ಹೊಂಟಿದ್ರು.
ನಕುರಿ ಆತ ಅಂಗಡಿಗೆ ಹೋಗ್ಬೇಕು.
4:30 ಐತಾ?
ಹ್ಞೂ
ಹ್ಞೂ
ನೋಡ್ರಿ ತ್ರಿವಾರಿ ಪ್ರಸಾದಂ, ತಿರುಪತಿ ಪ್ರಸಾದ ರೀ. ನಮ್ಮ ಫ್ರೆಂಡ್ ಮೊನ್ನೆ ತಿರುಪತಿಗೆ ಹೋಗಿದ್ದೆ ಅಂತ ತೊಗೊಂಬಂದು ಕೊಡ್ತಾರೆ. ಡಿಫ್ರೆಂಟ್ ಐತೆ ನೋಡಿ, ಅಷ್ಟು ಪರಿಮಳ ಅದು ಗೊತ್ತಿದೆ, ಘಮ ಘಮ ಅಂತ ಐತೆ ನೋಡಿ.
ಹಾಂ ಹಾಂ ಹೋಗಿದ್ವಲ್ಲ, ಆಚೆ ವರ್ಷ ಹೋಗಿದ್ರಿ. ಮೊನ್ನೆ ಹೋದ ವರ್ಷ, ಹೋದ ಮಾರ್ಚಿಗೆ ಒಂದು ವರ್ಷ ಆತು ನಾವು ಹೋಗಿ ಬಂದು.
ಒಂದು ಮೊನ್ನೆ ಮಾರ್ಚಿಗೆ ಒಂದು ವರ್ಷ ಆತ.
ಘಮ ಘಮ ಅಂತೈತಿ
ಆಹಾ, ಘಮ ಘಮ ಅಂತೈತೆ ನಾವು. ಅವು ಲಡ್ಡು ಎಲ್ಲ ಹೊಡೆದವು ಅವರು.
ಅಲ್ಲಿ.
ಟ್ರೈನ್ ಬರ್ಬೇಕಾದ್ರೆ ಸಿಂಗಲ್ಸ್ ಎಲ್ಲ ಬ್ಯಾಚ್ಲರ್ಸ್ ಹೋಗ್ಯಾರ, ಹೆಂಗೆ ಬೇಕು ಹಂಗೆ ಬಂದಾರ.
ಹಾಂ, ಹೆಂಗೆ ಬೇಕು ಹಂಗೆ ಇಟ್ಕೊಂಬಂದಾರ ಬ್ಯಾಗ್ನ.
ನಮ್ಮದು ತಿನ್ನೂರಿನ ಐತಿ ಪ್ರಸಾದ. ಒಂದು
ತಿರುಪತಿ ಲಡ್ಡು
ಲಡ್ಡು ಎಲ್ಲಿ?
ಇದೆ. ಲಡ್ಡು
ಲಡ್ಡುನಕ್ಕಂತ ಲಡ್ಡು ಇರ್ತಲ್ಲ ಅವ, ಅವ್ರು ಟ್ರೈನ್ ಬಂದಾಗ ಹೊಡ್ಕೊಂಡ್ ಬಂದಾರ ಅಷ್ಟೇ ಅವ್ರು.
ಒಡೆದೈತೆ ಅದು ಟ್ರೈನ.
ಮತ್ತೆ ಮನ್ಯಾಗ ಹತ್ಬೇಕು.
ಅಲ್ಲಿ ತರ್ಬೇಕಲ್ಲ, ತಿರುಪತಿ ಹೋಗಿದ್ದೆ, ಅಲ್ಲಿಂದ ತಗೊಂಬರ್ಬೇಕಲ್ಲ. ನಾವು ಹೆಂಗೆ ಬಂದಿದ್ದು ಹಂಗೆ ಗದ್ಲ ಗದ್ಲ ಐತಂತ ಬರುವಾಗ ಟ್ರೈನಾಗ ಬ್ಯಾಗ್ನ ಹೊಡೆದವು, ಹೌದಾ?
ಮತ್ತೆ ಬಸ್ನಾಗಾರು ಹೋಗ್ಬೋದು.
ನೀವು ವಿಡಿಯೋದಾಗೆಲ್ಲ ಸುಮ್ಮನೆ ಇರಪ್ಪ ಒಂದು ನಿಮಿಷ. ಆಗಲ್ಲ, ವಿಡಿಯೋದಾಗೆಲ್ಲ ನೋಡಿರ್ತೀರಲ್ರಿ. ತಂದು ಕೊಟ್ಟಾರು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಮಸ್ತ್ ಅದ ತಿರುಪತಿ ಪ್ರಸಾದ.
ಹ್ಞೂ, ತಿನ್ನು.
ಹ್ಞೂ ಹ್ಞೂ ಅಲ್ಲಿ ಹೋಗಿ ಬಂದ್ರೆ ಏನೋ ಒಂಥರ ನೆಮ್ಮದಿ.
ಹ್ಞೂ.
ನಾವು ಒಂದು ವರ್ಷ ಒಳಗೆ ಏನೆಲ್ಲ ಮಾಡಿದ್ವಿ. ಯಾರು ಇಷ್ಟ ಇದ್ದಾರು ಹೋಗ್ಬೇಕು ಅನಿಸಿದ್ರೆ ಹೋಗಿ ಬರ್ರಿ ಈಗ. ಆದ್ರೆ ಎನಿ ಟೈಮ್ ಈಗೂ ಗದ್ದಲೈತೆ ಅಂತ, ಎನಿ ಟೈಮ್ ಗದ್ದಲ ಇರ್ತದೆ 12 ತಿಂಗಳು ತಿರುಪತಿ.
ಹ್ಞೂ, ಭಾಳ ಅದು ಯಾವಾಗಲೂ.
ಈಗೂ ಅವ್ರು ನೀರಿನ ಸಮಸ್ಯೆನೇ ಹೇಳಿದ್ರು, ಗೊತ್ತಿಲ್ಲ ಹೋಗ್ಯಾರಂತ.
ಹ್ಞೂ
ಅಲ್ಲಿ ವಾಟರ್ ಬಾಟ್ಲ ನೋಡಿ, ನೀರು 60 ರೂಪಾಯಿಗೆ 1 ಲೀಟರ್ ವಾಟರ್ ಅಂದಿದ್ಕ ಅಲ್ಲೇ ಕುಡಿದ್ರ 30 ರೂಪಾಯಿ ಅಂತ.
ಹ್ಞೂ, ಹೌದು, ತೊಗೊಂಡ್ರೆ 60 ರೂಪಾಯಿ.
ನೀರು ಕುಡಿದು ಖಾಲಿ ಮಾಡೋದು ಅಲ್ಲೇ ಬಾಟ್ಲು. ಒಂದ್ಸಲ ತೊಗೊಂಡ್ರೆ ಮತ್ತೆ ಖಾಲಿ ಮಾಡ್ಕೊಡ್ಬೇಕಲ್ಲ. ಬಡ್ದಾಡ್ ಬಡ್ದಾಡ್ ನೀರು ಕುಡಿದು ಖಾಲಿ ಮಾಡ್ಕೊಟ್ವಿ.
ಮಮ್ಮಿ.
ಅದ ನೀರಿಂದ ಅದೊಂದ ಮತ್ತೆ ಬಿಟ್ರೆ ಅವ್ರಿಗೆ ಜಲ್ದಿನ ಪಾಳೆ ಸಿಕ್ತಂತ, 8 ತಾಸು ಅಷ್ಟರೊಳಗನ ಸಿಕ್ತಂತ ಪಾಳೆ.
ಹ್ಞೂ
ಚಲೋ ಆತು ಅಂತ. ಹೋಗ್ಬೇಕಿಲ್ಲ ನಿಮಗೆ, ಮೊನ್ನೆ ಹೋಗ್ಬೇಕಿತ್ತಿಲ್ಲ ಅಂತಂದ. ಮತ್ತು ಮೊನ್ನೆ ಆ ಕಡೆ ಈ ಕಡೆ ಹೋಗೋದು, ನಮ್ಮ ಮದ್ವೆ ಫಂಕ್ಷನ್ ಇದ್ವಲ್ಲ, ಹಂಗೆ ಹೋಗ್ಲಿಲ್ಲ.
ಹ್ಞೂ
ಮತ್ತೆ ನೋಡ್ಬೇಕು ಮುಂದೆ ಹೋಗೋದಾದ್ರೆ ಯಾವ ಕಾಲಕ್ಕೆ ಹೋಗಿ ಬರ್ತಾ ಹೋಗ್ಬೇಕಂತ ಅಂದಿ.
ಹ್ಞೂ, ತಿನ್ನಿರಿ, ನೀವು ತಿನ್ನಿರಿ.
ತಿಂದೆ ನಾನು.
ತಿರುಪತಿ ಪ್ರಸಾದ ಅಂತೂ ನಮ್ಮ ಪಾಲಿಗೆ ಬಂದೈತ್ರಿ, ತಿಂದ್ವಿ. ಈಗ ಅವ್ರ ಅಂಗಡಿ ಹೊಂಟಿದ್ರು ಇವರು. ಲಡ್ಡು ಅಂತ ಒಂದ ಮಾತಾ ಹೇಳಿದ್ದಕ್ಕೆ ಮುಗಿತು, ಕೊಡೋವರೆಗೂ ಬಿಡಲಿಲ್ಲ. ಹ್ಞೂ, ಚಲೋ ಐತೆ ಅಪ್ಪ ಇಬ್ರು ತನಮನು. ಹ್ಞೂ.
ಹಂಗೆ thanks ಅಂತೇಳಿ, thanks Ramesh ಮಾಮ ಅಂತೇಳಿ ಎಲ್ರು.
Thanks Ramesh ಮಾಮ.
ಅಲ್ಲಿ ಎದುರು ಒಂದಂತ ಮಾತಾಡ್ಸಂಗಿಲ್ಲ, ಕಾಡ್ತಿರ್ತೀವಿ ನಾವು ಎದುರಿಗೆ ಒಂದಂಗಿಲ್ಲ.
ಸ್ನೇಹಿತರೆ, ಈಗ ರಾತ್ರಿ ಅಡುಗೆಗೆ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ಬೇಕು ಅಂದ್ಕೊಂಡು ಮಾಡಾಕತ್ತೀನಿ. ಆ ಬೆಂಡೆಕಾಯಿ ಪಲ್ಯನ ನಾನು ಯಾವ ಥರ ಮಾಡ್ತೀನಿ ಅಂದ್ರೆ, ಎಲ್ಲರೂ ಮಾಡ್ತಾರಲ್ರಿ ಹಂಗೆ ಮಾಡ್ತೀನಿ. ಆದರೆ ನಾನು ಪೌಡ್ರ್ ಹಾಕ್ತೀನಿ. ಯಾವುದೇ ತರಕಾರಿಗೆ ನಾನು ಶೇಂಗಾ ಪೌಡ್ರ್ ಇತ್ತು ಇಲ್ಲ ಗುರೆಳ್ಳು ಪುಡಿ ಹಾಕ್ದೇನೆ ನಾನು ಮಾಡೋದಿಲ್ಲ. ಕೆಲವು ಜನ ಬೆಂಡೆಕಾಯಿ ಪಲ್ಯಕ್ಕೆ ಹಾಕೋದಿಲ್ಲ, ಆದರೆ ನಾನು ಹಾಕಿರ್ತೀನಿ. ಮೇಯ್ನಾಗಿ ಯಜಮಾನ್ರಿಗೆ ಬೇಕು. ಯಾವುದೇ ಪಲ್ಯ ಆಯ್ತು ಶೇಂಗಾ ಪುಡಿ ಹಾಕ್ತಾನೆ ಮಾಡೋಕ್ಕಾಗೋದೇ ಇಲ್ಲ, ನಮ್ಮ ಮನೇಲಿ ಹಾಕಬೇಕು ಕಂಪಲ್ಸರಿ. ಇದೀಗ ಇದನ್ನ ಸಣ್ಣ ಕಟ್ ಮಾಡ್ಕೊಂಡ್ರಿ, ಮಾಡಿಕೊಂಡು ಈ ಥರ ಒಂದು ಸ್ವಲ್ಪ ಒಂದು ಡ್ರಾಪ್ ಎಣ್ಣೆ ಹಾಕಿ ಫ್ರೈ ಮಾಡಿಕೊಂಡು ಸ್ವಲ್ಪ ತೆಗಿತೀನಿ. ಯಾಕಂದ್ರೆ ಪೂರ್ತಿ ಕಪ್ಪಾಗಂಗೆ ಏನೋ ಹುರಿಯೋದಿಲ್ಲ ನಾ ಬೆಂಡೆಕಾಯಿನ. ಜಸ್ಟ್ ಅದು ಸ್ವಲ್ಪ ಲೋಳೆ ಲೋಳೆ ಅಂಶ ಎಲ್ಲ ಬಿಟ್ಟಂದ್ರೆ ಸಾಕು. ಅತಿ ಕರ್ಗಾಗಂಗೆ ಹುರಿದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಒಟ್ಟು ಈ ಕಡೆ ಹಸಿದು ಅನ್ಸಿರ್ಬಾರ್ದು, ಈ ಕಡೆ ಪೂರ್ತಿ ಕಪ್ಪಾಗಂಗೆ ಫ್ರೈ ಮಾಡಿರ್ಬಾರ್ದು. ಮೀಡಿಯಮ್ ಸ್ವಲ್ಪ ಕಲರ್ ಚೇಂಜ್ ಆಗೋಗಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕು. ಅಷ್ಟು ಮಾಡಿಕೊಂಡು ನಾನು ಪಲ್ಯ ಮಾಡಿರ್ತೀನಿ ಅಷ್ಟೇ. ಸ್ಟೌವು ಕ್ಲೀನಾಗಿಲ್ಲ, ಯಾಕಂದರೆ ಎಲ್ಲ ರಾತ್ರಿದು ಈಗ ಅಡುಗೆ ಮಾಡಿ ಕ್ಲೀನ್ ಮಾಡ್ಕೊಂಬಿಟ್ರೆ ಆಯ್ತು ಅಂದ್ಕೊಂಡು ಹಂಗೆ ಇದೊಂದು ಮುಗಿಸಿದ ಮೇಲೆ ಮಾಡೋಣ ಅಂಥೇಳಿ ಪಲ್ಯ ಮಾಡಾಕತ್ತೀನಿ ರೀ. ಹೇಗೂ ಈಗ ರಾತ್ರಿ ಕ್ಲೀನ್ ಮಾಡೇ ಮಕ್ಕೊಳೋದು ನಾನು. ಹಾಗಾಗಿ ಒಬ್ಬರು ಸ್ಟವ್ ಅನ್ನತ್ಲೇ ನೆನಪಾಯ್ತು. ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರಿ, ನೀವು ಸ್ಟವ್ ಎಲ್ಲಿ ತೊಗೊಂಡ್ರಿ, ಎಷ್ಟು ಕೊಟ್ರಿ ಅಂತೇಳಿ. ಅದು ಮತ್ತು ನಾನು ತೊಗೊಂಡಿದ್ದು ಇದ್ರಾಗ ಸ್ನೇಹಿತರೆ, ಇಲ್ಲಿ ಆನ್ಲೈನ್ಯಾಗ 3200 ರೂಪಾಯಿನ ಕೊಟ್ಟಿದ್ವಿ ನಾವು ಅದಕ್ಕೆ. ಚಲೋ ಐತಿ, ಎಲ್ಲ ರೀತಿಯಿಂದನೂ ಬೆಸ್ಟ್ ಐತಿ. ಬೇಗ ಯಾಕಂದ್ರೆ ಅದು ಸ್ಟ್ಯಾಂಡ್ದೆಲ್ಲ ಚಲೋ ಐತಿ. ಕಂಪ್ನಿ ಪಿಜನ್ ಕಂಪ್ನಿದು ರೀ ಅದು. ನನಗಂತೂ ಭಾಳ ಇಷ್ಟ ಆಗೈತಿ. ಮೊದಲಿಂದ ಸ್ಟವ್ ನೋಡಿರಿ ನೀವು, ಸ್ಟೀಲಿಂದು ಇದು ಮೋದಿಜಿಯವರು ಕೊಟ್ಟಿರೋ ಸ್ಟವ್ ಇತ್ತು ನಮ್ಮ ಮನೇಲಿ. ಸಿಲಿಂಡ್ರ್ ಸ್ಟವ್ ಬಂದಿರ್ತೈತಲ್ಲ ಫ್ರೀಯಾಗಿ, ಅದು ಐತಿ. ಈಗ ಎತ್ತಿಟ್ಟಿನಿ ಸದ್ಯಕ್ಕೆ. ಇದನ್ನು ತೊಗೊಂಡೆ. ನನಗೆ ಈ ಥರ ತೊಗೋಬೇಕನ್ನೋ ಭಾಳ ಭಾಳ ಇಷ್ಟ ಆಯಿತು. ನನ್ನ ಇಷ್ಟದ ಮೇರೆಗೆ ತೊಗೊಂಡಿದ್ದೆ. ಯಜಮಾನ್ರಿಗೆ ಬೇಕಾಗಿದ್ದಿಲ್ಲ, ಇದ್ದಿದ್ರು ಯಾಕದು ಸುಮ್ಮನೆ ಇರೋವಂಥ ವಸ್ತು ಮತ್ತೆ ಮತ್ತೆ ತೊಗೊಳ್ಳೋದು, ದುಡ್ಡು ವೇಸ್ಟ್ ಮಾಡೋದು ಅಂತೇಳಿ ನಾನು ಇಲ್ಲ ಬೇಕು ನಂಗೆ ಭಾಳ ಇಷ್ಟ ಅದ ಅಂತೇಳಿ ತೊಗೊಂಡಿದ್ದೆ. ಇದು ಗ್ಲಾಸ್ ಟಾಪ್ ಸ್ಟವ್ ಅಂತಾರಲ್ಲ ರೀ, ಅದು 3 ಬರ್ನರದ್ದು ಭಾಳ ಭಾಳ ಚಲೋ ಐತಿ. ಮತ್ತು ಈಗ ಇದು ಸ್ನೇಹಿತರೆ, ಈಗ ಏನಪ್ಪ ಅಂದರೆ ಚಪಾತಿನ ಸುಮಾರು ತಿಂಗಳ ದಿನ ಆದರೂ ನಾನು ಮಾಡಿಲ್ಲ. ನೀವು ಕಮೆಂಟ್ನಾಗ ಒಂದಿಷ್ಟು ಮಂದಿ ಕಮೆಂಟ್ ಹಾಕಿರ್ತೀರಿ, ಏನು ನೀವು ಜಾಸ್ತಿ ಬರೀ ರೈಸ ಮಾಡಿರ್ತೀರಿ, ರೊಟ್ಟಿ ಚಪಾತಿ ಏನು ಮಾಡೋದೇ ಇಲ್ಲ ಅಂತೇಳಿ. ಇಲ್ಲ, ನಮ್ಮ ಮನ್ಯಾಗ ರೈಸ್ ಮಾಡೋದು ಮಾಡ್ತೀವಿ ರೀ, ಆದ್ರೆ ಹಾಗಂತ ಬರೀ ರೈಸ ತಿನ್ನೋದಿಲ್ಲ. ನಮ್ಮ ಮನ್ಯಾಗ ಹಂಗೆ ನೋಡಿದ್ರೆ ರೊಟ್ಟಿ ಮುದ್ದೆ ಇಲ್ದನ ಊಟ ಇರೋದಿಲ್ಲ ನಮ್ಮ ಮನ್ಯಾಗ. ಅದಕ್ಕೆ ಜೊತೆಗೆ ಲಾಸ್ಟಿಗೆ ಮೇಲೆ ತಿಂತೀವಲ್ಲ ಒಂದಿಷ್ಟು ಅಂತೇಳಿ ಅದಕ್ಕಂತೇಳಿ ರೈಸ್ ಮಾಡ್ಕೊಳ್ಳೋದಷ್ಟೆ. ಮೇನ್ ಆಹಾರನ ರೈಸಾಗಿ ತೊಗೊಳ್ಳೋದಿಲ್ಲ ನಾವು. ಯಾವತ್ತಾದರೂ ಹಿಟ್ಟು ಖಾಲಿ ಆದಾಗ ಇಲ್ಲ ನಂಗೆ ಆರಾಮಿಲ್ದಾಗ ಅಷ್ಟೆ ನಾನು ಆ ಥರ ಅನ್ನದ ಮೇಲೆ ಅಷ್ಟು ಬಿಡೋದು. ಬಿಟ್ಟರೆ ಮುದ್ದೆ ಇಲ್ಲ ರೊಟ್ಟಿ ಕಂಪಲ್ಸರಿ ಇರ್ತೈತಿ. ಚಪಾತಿ ಒಂದು ಕಡಿಮೆ ನಾ ಮಾಡೋದು, ಯಾಕಂದ್ರೆ ತಿನ್ನೋದು ಅಷ್ಟು ಕಷ್ಟ, ಹಾಗಾಗಿ ಮಾಡೋದು ಪ್ರಮಾಣ ಕಡಿಮೆ. ಆ ಹಿಟ್ಟು ಸತಿ ಜಾಸ್ತಿ ತರಿಸಿರಲ್ಲ ಅದು ಮನ್ಯಾಗ. ಎಷ್ಟೋ ಸರಿ ತಂದು ತಂದಿಟ್ಟು ಇಲ್ಲ ಗೋಧಿ ಹಾಕಿಸಿ ವೇಸ್ಟ್ ಮಾಡಿದ್ದ ಭಾಳ ಐತಿ. ಈಗೀಗ ಸ್ವಲ್ಪ ಬಿಟ್ಟು ಬಿಟ್ಟು ಮಾಡ್ತೀನಲ್ಲ, ತಿನ್ಬೇಕು ಅನಿಸ್ತೈತಿ, ಇಷ್ಟಪಟ್ಟು ತಿಂತಾರೆ, ಯಾವುದೂ ಉಳಿಯಾಕತ್ತಿಲ್ಲ. ಅದಕ್ಕೆ ಸುಮಾರು ಒಂದು ಮೂರು ನಮ್ಮ ರೇಣುಕಾ ಬಂದಿದ್ಲಲ್ಲ ಅವಾಗ ಮಾಡಿದ ಚಪಾತಿ ನಾ ವಾಪಸ್ ಮಾಡಿದ್ದಿಲ್ಲ, ಇವತ್ತು ಮಾಡಾಕತ್ತೀನಿ. ಈಗ ನೋಡಿರಿ, ಎಣ್ಣೆ ಕಾಯಿಸಿ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕ್ಕೊಂಡು ಉಳ್ಳಾಗಡ್ಡಿ ಮತ್ತು ಒಂದು ಟೊಮೆಟೊನ ಅಷ್ಟೇ ಹೆಚ್ಚಿಟ್ಕೊಂಡೀನಿ. ಇದಕ್ಕೆ ಆ ಟೊಮೆಟೊ ಹಣ್ಣು ಹಾಕದೇ ಇದ್ರೆ ಹುಣ್ಸೆ ಹುಳಿ ಹಾಕ್ತೀರಿ. ಹುಣ್ಸೆ ಹುಳಿ ಹಾಕಿ ಮಾಡಿದ್ರೆ ಚಲೋ ಆಗುತ್ತೆ ಬೆಂಡೆಕಾಯಿ ಪಲ್ಯ. ಆದ್ರೆ ನಾನು ಇವತ್ತು ಜಾಸ್ತಿ ಏನಿಲ್ಲ, ಪಾವು ಕೆಜಿ ಒಳಗೆ ಒಂದು 3-4 ಹಾಳಾಗಿದ್ವು, ಹಾಗಾಗಿ ಸ್ವಲ್ಪ ಐತಲ್ಲ ಅದೇನೋ ಒಂದು ಹೊತ್ತಿಗೆ ಊಟಕ್ಕೆ ಅಂತೇಳಿ ಒಂದು ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡೀನಿ. ಹುಣಸೆ ಹುಳಿ ಏನು ಹಾಕಾಕತ್ತಿಲ್ಲ. ಉಳ್ಳಾಗಡ್ಡಿ ಹಾಕಿಂದ ಟೊಮೆಟೊ ಹಣ್ಣು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಎರಡನ್ನೂ ಸಾಫ್ಟ್ ಆಗೋವರೆಗೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊತೀನಿ ಸ್ನೇಹಿತರೆ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಖಾರ ಪುಡಿ ಇಷ್ಟು ಹಾಕಿ, ಮತ್ತು ಯಾವೊಂದು ಮಸಾಲೆ ಏನು ಹಾಕೋದಿಲ್ಲ. ಇಷ್ಟು ಹಾಕಿ ಅದು ಎಲ್ಲನೂ ಸಾಫ್ಟ್ ಆದಮೇಲೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಣ್ಣು ಎಲ್ಲ ಹಾಕಿರೋ ಉಪ್ಪು ಖಾರ ಜೊತೆಗೆಲ್ಲ ಸೇರಿ ಸಾಫ್ಟ್ ಆದಮೇಲೆ ಒಂಥರ ಇದು ಏನದು ಗ್ರೇವಿ ಥರ ಬರುತ್ತಲ್ಲ ರೀ ಸ್ಟ್ರಕ್ಚರ್, ಆ ಥರ ಆಗಿದ್ಮೇಲೆ ಬೆಂಡೆಕಾಯಿ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಜಾಸ್ತಿ ನೀರನ್ನು ಸೇರಿಸಲ್ಲ ನಾನು ಬೆಂಡೆಕಾಯಿ ಪಲ್ಯಕ್ಕೆ. ಜಾಸ್ತಿ ಕುದಿಸಿದಷ್ಟು ಮತ್ತು ಅದು ಲೋಳೆ ಲೋಳೆ ಬಿಡುತ್ತೆ, ಅವಾಗ ಪಲ್ಯ ಸರಿ ಅನ್ಸೋದಿಲ್ಲ. ನಾನು ಯಾವುದೇ ಆಯಿತು ತರಕಾರಿ ಕಂಪ್ಲೀಟಾಗಿ ಕುದಿಸ್ಬಾರ್ದು ಅಂತ ಹೇಳ್ತಾರೆ, ಅದ್ರಾಗಿರೋ ಎಲ್ಲ ಪೋಷಕಾಂಶ ಅದೆಲ್ಲ ಸತ್ತೋಗ್ತಾವೆ. ಒಂದು ಲೆಕ್ಕಕ್ಕೆ ಪೂರ್ತಿ ಹಂಗಂದು ಹಸಿ ಹಸಿ ತಿಂತೀವಿ ರೀ ಅಂತ ನಾ ಅಲ್ಲ, ಪೂರ್ತಿ ಹಂಗೆ ಬೇಯಿಸ್ಬಾರ್ದಂತ್ರಿ ಅಂತ ನಾ ಕೇಳಿದ್ದೀನಿ. ನಾನು ಹಾಗೆ ಮಾಡೋದು. ಅತಿಯಾಗಿ ಏನು ಮೆತ್ತಗೆ ಯಾವೊಂದು ತರಕಾರಿ ಆ ಥರ ಕುದಿಸೋ ಅವಶ್ಯಕತೆ ಐತೆ ಅವು ಕುದಿಸಿರ್ತೀನಿ. ಇಂಥವನ್ನೆಲ್ಲ ಒಂದೊಂದು ತರಕಾರಿ ಒಂದೊಂದು ಥರ ಮಾಡೋದಂತೇಳಿ ಇರುತ್ತಲ್ಲ, ಆ ಥರ ಮಾಡ್ಬೇಕಾಗತ್ತೆ. ಇದು ಜಾಸ್ತಿ ಕುದಿಸ್ಬಿಟ್ರೆ ಲೋಳೆ ಲೋಳೆ ಬಿಟ್ಟು ತಿನ್ನೋಕ್ಕಾಗೋದಿಲ್ಲ ರೀ, ಒಂದಕ್ಕೊಂದು ಬೆಂಡೆಕಾಯಿ ಅಂಟಕ್ಕೆ ಬಿಡ್ತೈತಿ. ಹಾಗಾಗಿ ನಾ ಏನು ಮಾಡ್ತೀನಿ, ಜಸ್ಟ್ ತಳ್ಸೋದು ಅಂತೀವಿ ರೀ ಎಣ್ಣೆ ಒಳಗೆ, ನಮ್ಮ ಸೈಡ್ ಭಾಷೆದೊಳಗೆ ಪಲ್ಯ ತಳಿಸಿದೆ ಅಂತೇಳಿ. ಈ ಥರ ಎಣ್ಣೆ ಹಾಕಿ ಈ ಥರ ಒಗ್ಗರಣೆ ಕೊಟ್ಟು ತರಕಾರಿ ಹಾಕಿ ಅದಕ್ಕೆಲ್ಲ ಏನು ಎಲ್ಲ ಹದ ಹಾಕಿ ಆಫ್ ಮಾಡಿಬಿಡೋದು. ಸಣ್ಣ ಉರಿ ಒಳಗೆ ಸ್ವಲ್ಪ ಹಬೆ ಒಳಗೆ ಬೇಯ್ಕೊಳಕ್ಕೆ ಆ ಥರ ಮಾಡ್ತೀನಿ. ಉಪ್ಪು ಕರಗ ಪೂರ್ತಿಗೆ ಒಂದು ತಟ್ಟೆಗೆ ನೀರು ಹಾಕಿರ್ತೇನೆ ಅಷ್ಟೇ. ಈಗ ಇದಿಷ್ಟ ಆದಮೇಲೆ ಒಂದು ಸರಿ ಎಲ್ಲ ಮಿಕ್ಸ್ ಮಾಡಿಂದ ಶೇಂಗಾ ಪುಡಿ ಹಾಕ್ತೀನಿ ರೀ ಒಂಚೂರು, ಒಂದು 2-3 ಸ್ಪೂನ್ ಶೇಂಗಾ ಪುಡಿ ಹಾಕ್ಬಿಟ್ರೆ ಮಸ್ತ್ ಮಸ್ತ್ ಆಗುತ್ತೆ ಟೇಸ್ಟ್ ವೈಸ್. ಬೆಂಡೆಕಾಯಿ ಪಲ್ಯ ತಿನ್ನೋದು ಅಷ್ಟು ಇಷ್ಟಪಡೋದಿಲ್ಲ ನಾನು. ನಮ್ಮ ಮನ್ಯಾಗ ತನು ಅಂತೂ ಮೊದಲೇ ತಿನ್ನೋದಿಲ್ಲ, ಮನೆ ಸ್ವಲ್ಪ ತಿಂತಾನೆ, ಅದು ನಾವು ತಿನ್ಸಿದ್ದು ತಿಂತಾನೆ. ಯಜಮಾನ್ರಿಗೆ ಭಾಳ ಇಷ್ಟ. ಬೆಂಡೆಕಾಯಿನೂ ಕಡಿಮೆ ರೀ ನಾವು ಮನ್ಯಾಗ ತರೋದು, ಬಟ್ ಭಾಳ ಚಲೋ ಅಂತಾರೆ. ನನ್ಗೆ ಅಭ್ಯಾಸ ಇಲ್ಲ, ಈಗೀಗ ತಿನ್ನೋದು ರೂಢಿ ಮಾಡಾಕತ್ತೀನಿ ನಾನು. ನಿಜವಾಗಿ ನಂಗೆ ತರಕಾರಿ ತಿನ್ನೋ ಅಭ್ಯಾಸನ ಕಡಿಮೆ ರೀ, ಯಾವಾಗಲೂ ಬರೀ ಕಾಳು ಇಲ್ಲ ಸಾರು ಈ ಥರ ತಿಂತಿದ್ದೆ. ಈಗೀಗ ಪ್ರತಿಯೊಂದೂ ತರಕಾರಿ ತಿನ್ನಬೇಕು ಅಂತೇಳಿ ಈಗ ಗೊತ್ತಾಗೈತೆ ನನ್ಗೆ, ಈಗ ತಿನ್ನಾಕತ್ತೀವಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಐತ್ರಿ ಪಲ್ಯ ಮಾತ್ರ ಸಖತ್ತಾಗೈತಿ. ಈ ಥರ ಮಾಡಿರ್ತೀನಿ ನೋಡಿರಿ. ನೆಕ್ಸ್ಟ್ ಸ್ನೇಹಿತರೆ, ಈಗ ಏನಪ್ಪ ಅಂದರೆ ಈಗ ನೆಕ್ಸ್ಟ್ ಮಂತ್ ಒಟ್ಟಿನಲ್ಲಿ ಸ್ವಲ್ಪ ದಿನದಲ್ಲಿ ಇವು ಏನು ಸ್ಪೆಷಲ್ ಡೇ ಬರಾಕತ್ಯಾವು. ಯಜಮಾನ್ರ ಬರ್ಡೇ ಐತಿ, ನನ್ನ ಬರ್ಡೇ ಐತಿ. ಅದ್ರ ಸಲುವಾಗಿ ನಾನು ಎಷ್ಟು ಒಂದು ವರ್ಷ ವರ್ಷ ಅಂತಲೇ ಹೇಳ್ಬೋದು, ಒಂದು ವರ್ಷ ದೀಡ್ ವರ್ಷದಿಂದನೂ ಕೂಡಿಟ್ಟಿರೋ ಹಣದಿಂದ ಇದೊಂದು ತೊಗೋಬೇಕಂತ ಅಂದ್ಕೊಂಡೀನಿ. ಸರ್ಪ್ರೈಸ್ ಆಗಿರುತ್ತದ ನಿಮಗೆ. ತೊಗೊಂಡ್ಮೇಲೆ ಆ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ. ನಂದು ಆಸೆ ಐತ್ರಿ ಇದು ಅದನ್ನೊಂದು ತೊಗೋಬೇಕಂತೇಳಿ. ನೋಡೋಣ. ಅಷ್ಟು ವರ್ಷ ಹತ್ತತ್ರ ಒಂದು 14 ತಿಂಗಳು ರೀ, ಒಂದು 14 ತಿಂಗಳದ್ದು ಕೂಡಿಟ್ಟಿರೋಂಥ ಹಣ ಅದು. ಅದರಿಂದ ಒಂದು ಭಾಳ ಅಂದ್ರೆ ಭಾಳ ಯಾವಾಗೂ ತೊಗೋಬೇಕಂತ ಅಂದ್ಕೊಂಡಿದ್ನ, ಈ ಸರಿಯಾರು ತೊಗೊಳಕ್ಕಾಗತ್ತಂತ ಅಂದ್ಕೊಂಡೀನಿ. ನೋಡೋಣ ಏನಾಗುತ್ತೆ ಅಂತೇಳಿ. ಇದು ನೋಡಿರಿ, ಈಗ ಅದೆಲ್ಲ ಚಪಾತಿ ಬೆಂಡೆಕಾಯಿ ಪಲ್ಯ ಆಯಿತು, ತೆಗೆದು ಕೆಳಗೆ ಇಳಿಸಿದೆ. ಈ ಕಡೆ ಚಪಾತಿ ಬೇಯ್ಸಾಕತ್ತೀನಿ ಲಟ್ಟಿಸಿ. ನಂಗೆ ಇನ್ನೊಂದು ಏನಂದ್ರೆ ರೊಟ್ಟಿ ಮಾಡೋದು ಈಜಿ ಅನಿಸ್ತೈತಿ ನನ್ನ ಪ್ರಕಾರ. ನಂಗೆ ಚಪಾತಿ ಮಾಡೋದು ಬೇಜಾರಿನ ಕೆಲಸ. ಅಲ್ಲಿ ಏನದು ಹಿಟ್ಟು ನಾದ ನೆನೆಯಕ್ಕೆ ಬಿಡೋ, ಆಮೇಲೆ ಅದನ್ನೆಲ್ಲ ಒಂದೊಂದು ಉಳ್ಳಿ ತೊಗೊಂಡು ಅವನ್ನೆಲ್ಲ ಇಷ್ಟಿಷ್ಟು ಮಾಡಿಕೊಂಡು ವಾಪಸ್ ಅದಕ್ಕೆ ಎಣ್ಣೆ ಹಚ್ಚಿ ಈ ಥರ ಲಾಂಗ್ ಪ್ರೊಸೀಜರ್ ಅನಿಸ್ತೈತಿ ಚಪಾತಿ ಮಾಡೋದು. ಚಪಾತಿ ಮತ್ತು ನೋಡಿರಿ ಏನು ಮಸ್ತಾಗಿ ಬಂದವು, ಹೊಟ್ಟೆ ಉಬ್ಬಿ ಉಬ್ಬಿ ಭಾರಿ ಸಾಫ್ಟಾಗಿ ಬಂದಿದ್ದು. ನಂಗೆ ಹಂಗೆ ಅನಿಸ್ತೈತಿ. ರೊಟ್ಟಿ ಮಾಡೋದು ಬೇಷ್, ಜಿಗಟ್ ಹಾಕೊಂಡು ಬಡ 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 ಬಡ್ಬಿಡ್ತೀವಿ ರೀ.
ನೋಡ್ರಿ, 10 ಗಂಟೆ ಆತು. ಇವತ್ತು ಚೆನ್ನೈ RCB match ನೋಡಕಂದ್ರೆ ಸ್ವಲ್ಪ ಜಲ್ದಿನ ಅಂದರು ಅದೇ ಟೈಮ್ಗೆ ಬಂದೆ ರೀ. ಒಂದು ಸೈಡ್ ಮ್ಯಾಚ್ ಮುಗೀತು ಈಗ. ಈ ನಮ್ಮ ಮೇಡಮ್ ಅವ್ರ ಸ್ಪೆಷಲ್ ಚಪಾತಿ ಮಾಡ್ಯಾರ ಇವತ್ತು. ಮಸ್ತ್ ಆಗ್ಯಾವಲ್ಲ ಹೋಳಿಗೆ ಆದಂಗೆ ಆಗ್ಯಾವ.
ಅಡುಗೆ ಮಾಡಿದ ಫಸ್ಟ್ ಟೈಮ್ ಚಪಾತಿ ಬಿಸಿ ಬಿಸಿ ಅದು ಮಾಡಿದ್ ಫಸ್ಟ್ ಟೈಮ್ ಅಲ್ಲ, ರಾತ್ರಿ ಚಪಾತಿ ಮಾಡ್ಕೊಂಡು.
4 ತಿಂಗಳಾಯ್ತ, 3 ತಿಂಗಳಾಯ್ತ ಚಪಾತಿ ಮಾಡಿ ಮನ್ಯಾಗ.
ರೇಣುಕಾ ಇದೇ ಮಾಡ್ತಿದ್ವಿ ಚಪಾತಿ, ಅಕ್ಕಿ ಮಾಡ್ತಿದ್ಲಲ್ಲ ಅವಾಗ.
ಅದ
ಎಷ್ಟೋ ದಿನ ಆಗೈತಿ. ಇವತ್ತು ಮಧ್ಯಾಹ್ನ ಹಾಕ್ಸ್ಕೊಂಬಂದ್ನಲ್ರಿ ಹಂಗೆ.
ಇಷ್ಟ ಒಂದ್ಸಲ ಮಾಡಿದ್ದೆ, ಹಾಫ್ ಗ್ಲಾಸ್ ಅಕ್ಕಿ
ರೈಸ್ ಸಾಕು ಬಿಡ, ಅಷ್ಟ ದಿನ ಉಂಡ ಉಂಟಲ್ಲ ರೈಸ್.
ಪಲ್ಯ.
ಬಿಸಿ ಬಿಸಿ ಚಪಾತಿ ಇವತ್ತು. ಓ, ಬೆಂಡೆಕಾಯಿ ಮಸ್ತ್ ಆಗಿದಲ್ಲ. ಏನ ಸ್ಪೆಷಲ್? ಸ್ಯಾಟರ್ಡೆ ನಾನ್ ವೆಜ್ ಇಲ್ಲ ಅಂತ ಹೇಳಿ ಎಲ್ಲ ವೆಜ್ ನಮ್ಗೆ ಭಾರಿ ಭಾರಿ ಆಗೈತಲ್ಲ.
ಮಧ್ಯಾಹ್ನ ಮುದ್ದೆ
ಅಂದೆ ಬೆಂಡೆಕಾಯಿ ಬೇಡ.
ನಿಂಗೆ ಬೇಡ.
ಈ ಸ್ವಲ್ಪ ಶೇಂಗಾ ಹಾಕಿದ್ರೆ ಮನಗಂಡ್ ಹಾಕಿದ್ವು, ಎಣ್ಣೆ ಒಳಗೆ ಶೇಂಗಾ ಹಾಕ್ಬೇಕಿತ್ತು ಅವನ್ನ.
ನಾ ಪುಡಿ ಅಕ್ಕಿ.
ಪುಡಿಯಕ್ಕಿ.
ಬಾ ಉಣ್ ಬಾ.
ಬರ್ರಿ ಊಟ ಮಾಡೋಣ ಎಲ್ಲರೂ. ಬಾ ಮನು ಬಾ. ಈಗ ಆಟ ಜೋರಾಗೈತೆ 10 ಗಂಟೆ ಮೇಲೆ.
ಸ್ನೇಹಿತರೆ ನೋಡ್ರಿ, ಊಟ ಮಾಡಕತ್ತೀವಿ. ಪಲ್ಯ ಮಾತ್ರ ಮನಗಂಡಾಗೈತೆ ಅಲ್ರಿ, ಸಖತ್ತಾಯ್ತು ಪಲ್ಯ ಟೇಸ್ಟ್ ವೈಸ್. ಚಪಾತಿನ ಹಂಗಾಗಿರೋ ಸಾಫ್ಟಾಗಿ ಮಿದು ಮಿದುವಾಗಿ. ಇದು ರೆಸಿಪಿನ ಶೇರ್ ಮಾಡ್ಕೊಂಡು ನಾ ಚಾನಲಾಗೆ ಇರ್ತಾವೆ, ಹೋಗಿ ನೋಡ್ರಿ ಎಷ್ಟು ಸಾಫ್ಟಾಗ್ಯವು.
ಹ್ಞೂ
ಮತ್ತು ಪದ್ರ ಮಾಡಿ ಮಾಡಿದ್ದಲ್ಲ, ಇದು ಫೋಲ್ಡ್ ಮಾಡಿ ಮಾಡ್ತೀವಲ್ಲ ಅದು ರೀ, ಸಪ್ರೇಟಾಗಿ ಪದ್ರಿಂದ ಅಲ್ಲ, ಫೋಲ್ಡ್ ಮಾಡಿ ಮಾಡ್ರಿ ಚಪಾತಿ ಭಾರಿ ಏನು ಭಾರಿ ಬಂದವು ಸಾಫ್ಟಾಗಿ.
ಹ್ಞೂ ಹ್ಞೂ
ಎಷ್ಟೋ ದಿನದ ಮೇಲೆ ಚಪಾತಿ ಊಟ ಭಾಳ ಟೇಸ್ಟ್ ಅನ್ಸಾಕತೈತಿ.
ಮಮ್ಮಿ.
ನೋಡ್ರಿ, ಆ ಹುಡುಗ ಊಟಕ್ಕೆ ಗಮನ ಒಂಚೂರೇ ಇಲ್ಲ.
ಇಲ್ಲ, ನಾನು ಹಿಂಗ್ ಕಟ್ ಮಾಡಕತ್ತೀನ, ಏನ್ ಬುಡುಕದ
ಬಂದ್ಬಿಡ್ತೈತಿ, ಐಡಿಯಾ ಮಾಡ್ಕೊಂಡಾನ ಅವನ.
ಖುಷಿ ಆಗ್ತದೆ.
ಹಾಂ.
JCB ತಂದು ಕೊಡ್ತಾನ ಅವ್ನು, ಭಾರಿ ಬಿಡಪ್ಪ. ತಾನೇ ಉಂಡು ಅಪ್ಪಾಜಿ, ಮಸ್ತ್ ಆಗೈತ್ರಿ. ಫಸ್ಟ್ ಟೈಮ್ ನನ್ನ ಹೆಂಡತಿ ಬೆಂಡೆಕಾಯಿ ತಾನಾ ಹೆಚ್ಕೊಂಡು ಕಟ್ ಮಾಡಿ ಪಲ್ಯ ಮಾಡಿದ್ದಿದ್ದು.
ಹ್ಞೂ ಅದು ಹೊಸ ಟ್ರಿಕ್ ಯೂಸ್ ಮಾಡಿ ಕಟ್ ಮಾಡಿನಲ್ಲ ಅದು.
ಬರ್ದಿರ್ಬೇಕು ಇವತ್ತು. ಹೌದಾ?
ಪಾಪ ಹೆಂಗಂತಲ್ಲ?
ಒಂದು 3-4 ನಿಮಿಷ, 3-4 ನಿಮಿಷ ಭಾಳ ಆತೇನು, ಪಾವು ಕೆಜಿ ಅಲ್ಲ, ಒಂದು 2 ನಿಮಿಷ ಕಟ್ಟಾಕವು ಹಾಗೆ.
ಹ್ಞೂ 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 ಹ್ಞೂ.
ಹೆಂಗಂತಲ್ಲ?